ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 5 ಓ ಕ್ಲಾಕ್ ಆಗಿದೆ ಆಲ್ರೆಡಿ, ಅಂದರೆ 4:50 ಆಗಿದೆ. ಫುಲ್ಲು ಚಳಿ, ಅದಕ್ಕೆ ಇವಾಗ ತಲೆಗೆ ಒಂದು ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಶೀತ ಎಲ್ಲ ಆಗಿಬಿಟ್ಟು ಫುಲ್ಲು ತಲೆನೋವೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದಕ್ಕೆ ಟವಲ್ ಕಟ್ಕೊಬಿಟ್ಟಿದ್ದೀನಿ. ಈ ಥರ ಟವಲು ನಿಮ್ಮ ಕಡೆ ಕಟ್ಕೊತಾರ ಇಲ್ಲ ಗೊತ್ತಿಲ್ಲ. ನಮ್ಮ ಕಡೆ ಈ ಹಳ್ಳಿ ಸೈಡಲ್ಲಿ ತೋಟದ ಕೆಲಸಕ್ಕೆ, ಹೊಲದ ಕೆಲಸಕ್ಕೆ, ಗದ್ದೆ ಕೆಲಸಕ್ಕೂ ಎಲ್ಲ ಹೋಗ್ತಾರಲ್ಲ, ಅವರೆಲ್ಲ ಇದೇ ಥರ ಕಟ್ಕೊಂಡಿರ್ತಾರೆ. ಅಂದರೆ ತಲೆನೂ ಸೇಫ್ಟಿ ಇರುತ್ತೆ, ಆ ಕಡೆ ಈ ಕಡೆ ಕಿವಿನೂ ಸೇಫ್ಟಿಯಾಗಿರುತ್ತೆ ಅಂತಂದೇಳಿ ಈ ಥರ ಚಳಿಗೆ ಕಟ್ಕೊಂಡಿರ್ತಾರೆ. ನಿಮ್ಮ ಕಡೆ ಯಾವ ಥರ ಕಟ್ಕೊತಾರೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಕಡೆ ಹಳ್ಳಿ ಸೈಡಲ್ಲಿ ಇದೇ ಥರ ಕಟ್ಕೊಂಡು ಹೋಗ್ತಾರೆ ಕೆಲಸಕ್ಕೆ. ಅದಕ್ಕೆ ನಾನು ಇವಾಗ ಕಟ್ಕೊಂಡು ಕಸ ಗುಡಿಸಿ ಇವಾಗ ನೆಲ ಒರೆಸೋಕ್ಕೆ ಲಿಕ್ವಿಡು ಮತ್ತು ಉಪ್ಪು ಎಲ್ಲ ಹಾಕ್ಕೊಂಡು ಇವಾಗ ಗ್ಯಾಸ್ ಒರೆಸ್ಕೊಂಡಿದ್ನಲ್ಲ, ಅದಕ್ಕೂ ಅರಿಶಿನ ಕುಂಕುಮ ಇಡ್ತಾ ಹೋಗ್ತಾಯಿದ್ದೀನಿ. ನಮ್ಮ ಹಳ್ಳಿ ಸೈಡ್ ಯಾವ್ಯಾವ ಥರ ಇದೆ ಅಂತಂದು ಹೇಳಿದೆ ಅಷ್ಟೇ ಚಿಕ್ಕದಾಗಿ. ನೀವು ಕಮೆಂಟ್ ಮಾಡಿ ನಿಮ್ಮ ಕಡೆ ಯಾವ ಥರ ಕಟ್ಕೊತಾರೆ, ಇಲ್ಲ ಈ ಥರ ಕಟ್ಕೊತಾರೆ ಅಂತ ಎಸ್ ಅಂತ ಹಾಕಿ, ಇಲ್ಲ ನೋ ಅಂತ ಹಾಕಿ, ಅವೆರಡ್ರಾಗ ಒಂದು ಹಾಕಿ. ಇವಾಗ ನೆಲ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಫುಲ್ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ನಾನು 4:30ಗೆ ಎದ್ದೇಳಬೇಕು ಅಂದ್ಕೊಂಡಿರೋದು, 4:50ಕ್ಕೆ ಎದ್ದಿದ್ದೀನಿ. ಲೇಟ್ ಆಗಿಬಿಟ್ಟಿದೆ. ಅದು ಕಟ್ ಮಾಡಿ ಕಟ್ ಮಾಡಿ ಮಲ್ಕೊಂಡು ಇನ್ನು 5 ನಿಮಿಷ 10 ನಿಮಿಷ ಅಂದ್ಕೊಂಡು ಇನ್ನೇನು 5 ಗಂಟೆ ಆಗ್ತಾನೆ ಬಂತು. ಆದ್ದರಿಂದ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಇವತ್ತು ಅಷ್ಟೊಂದು ಬಿಸಿಲೂ ಇಲ್ಲ, ಫುಲ್ಲು ಮಳೆ ಇರೋದ್ರಿಂದ ಏನು ಕೆಲಸನೂ ಮಾಡೋಕ್ಕೆ ಅಂದರೆ ಮಳೆ ಇದೆ ಅಂತಂದು ಗೊತ್ತಾಗಿಲ್ಲ. ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದ ಮೇಲೆ 10 ಗಂಟೆ 8 ಗಂಟೆಯಿಂದ ನೋಡ್ತಾ ಇದ್ದೀನಿ, 10 ಗಂಟೆವರೆಗೂ ಬಿಸಿಲೇ ಬಂದಿಲ್ಲ, ಫುಲ್ಲು ಮಳೆ ಸ್ಟಾರ್ಟ್ ಆಯಿತು. ಸರಿ ಅಂತಂದೇಳಿ ನಾನು ತಲೆಗೆ ಬೇರೆ ಸ್ನಾನ ಮಾಡಿಬಿಟ್ನಲ್ಲ, ಫುಲ್ಲು ಕೋಲ್ಡು, ಫುಲ್ಲು ಜ್ವರ ಬಂದಂಗೆ ಆಗಿಬಿಡ್ತು.
ಕೆಮ್ಮು ಕಾಫು ಜಾಸ್ತಿ ಆಗಿಬಿಡ್ತು. ಟ್ಯಾಬ್ಲೆಟ್ ಎಲ್ಲ ತಗೊಂಡು ಇವಾಗ ಮಲ್ಕೊಂಡಿದ್ದೆ. ಆದ್ದರಿಂದ ನಿನ್ನೆ ಯಾವುದೇ ರೀತಿ ನಿಮಗೆ ವಿಡಿಯೋ ಪೋಸ್ಟ್ ಮಾಡಿಲ್ಲ, ಸಾರಿ ಒನ್ಸ್ ಅಗೇನ್ ಅಂತಂದು ಹೇಳ್ತಾ ಇವಾಗ ಹೊರಗೆಲ್ಲ ನೀರು ಹಾಕ್ಬಿಟ್ಟು ಗುಡಿಸ್ತಾ ಇದ್ದೀನಿ. ಇದ್ಯಾಕೆ ಅರ್ಧ ಗುಡಿಸಿಲ್ಲ ಅಂದ್ಕೊಂಡಿರ್ಬೋದು. ಇಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಲ್ಲ, ಮೊಬೈಲ್ ತೆಗೆದ ಮೇಲೆ ಅಲ್ಲಿ ನೀರು ಹಾಕಿ ಅಲ್ಲಿ ಒರೆಸ್ತೀನಿ ಹಾಗೆ. ಇವಾಗ ಅಲ್ಲಿ ಒರೆಸಿ ಬೇರೆ ಕಡೆ ಇಟ್ಬಿಟ್ಟು ಇವಾಗ ಹೊಸ್ಲಿರುತ್ತಲ್ಲ, ಹೊಸ್ಲ ಹತ್ರ ಇನ್ನೂ ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊತಾ ಇದ್ದೀನಿ. ಬೆಳಗ್ಗೆ ಟೈಮು ಎಷ್ಟು ಬೇಗ ಎದ್ದು ಈ ಚಳಿಗೆ ಎಷ್ಟೇ ಬೇಗ ಎದ್ದೇಳಬೇಕಂದ್ರೂ ಆಗಲ್ಲ, ಇನ್ನೂ ಸ್ವಲ್ಪ ಹೊತ್ತು, ಇನ್ನೂ 5 ನಿಮಿಷ 10 ನಿಮಿಷ ಅಂತ ಮಲ್ಕೋಬೇಕು ಅನಿಸುತ್ತೆ. ಇನ್ನೊಂದು ಈ ಚಳಿಗೆ ಎಲ್ರಿಗೂ ಸಾಮಾನ್ಯವಾಗಿ ನೆಗಡಿ ಕೆಮ್ಮು ಹಾಗೂ ಇರುತ್ತಲ್ಲ, ಕೋಲ್ಡ್ ಅಂತೂ ಹಾಗೇ ಇರುತ್ತೆ, ಕಾಫ್ ಆಗಲಿಲ್ಲ ಅಂದರೂ. ಅದಕ್ಕೆ ಟ್ಯಾಬ್ಲೆಟ್ ಹಾಕ್ಕೊತಾರಲ್ಲ ಕೋಲ್ಡಿಗೆ, ಆ ಟ್ಯಾಬ್ಲೆಟು ತುಂಬ ನಿದ್ದೆಗೆ ಎಳೆದು ಬಿಡುತ್ತೆ, ತುಂಬಾ ನಿದ್ದೆ ಅನಿಸ್ಬಿಡುತ್ತೆ. ನಿಮಗೆ ಯಾವ ಟ್ಯಾಬ್ಲೆಟ್ ಅಂತ ಗೊತ್ತಾಗಿಲ್ಲ ಅಂದರೆ ನಾನು ತೋರಿಸ್ತೀನಿ, ಇದೇ ಟ್ಯಾಬ್ಲೆಟ್ ನಾನು ಯೂಸ್ ಮಾಡ್ತಾ ಇರೋದು ಅಂತ. ಅಂದರೆ ಕೋಲ್ಡಿಗೆ ಯೂಸ್ ಮಾಡೋ ಟ್ಯಾಬ್ಲೆಟು ಇದು ತಮ್ಲೆಲಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ರಿ ಬೇಕಿದ್ದರೆ. ಇವಾಗ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಇವಾಗ ಆ ಕಡೆ ತುಳಸಿ ಇದೆಯಲ್ಲ, ತುಳಸಿ ಪಾಟ್ ಹತ್ರನೂ ಅರಿಶಿನ ಕುಂಕುಮ ಇಡ್ತೀನಿ. ತುಳಸಿಗೆ ಇಡಲ್ಲ, ತುಳಸಿ ಪಾಟಿಗೆ ಮತ್ತು ಕೆಳಗಡೆ ಮಾತ್ರ ರಂಗೋಲಿ ಹಾಕ್ಕೊತೀನಿ. ಆಮೇಲೆ ಪೂಜೆ ಮಾಡುವಾಗ ತುಳಸಿಗೆ ನೀರಾಕಿ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಪೂಜೆ ಮಾಡ್ಕೊತೀನಿ. ತುಳಸಿಗೆ ಏನೂ ಮುಟ್ಟಲ್ಲ, ತುಳಸಿ ಪಾಟಿಗೆ ಮಾತ್ರ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಕೊತೀನಿ. ಸ್ನಾನ ಮಾಡ್ದೇ ತುಳಸಿ ಮುಟ್ಟಬಾರ್ದು ಅಂತಾರೆ. ಇನ್ನೊಂದು ಸ್ನಾನ ಮಾಡ್ದೇ ತುಳಸಿ ಪಾಟೂ ಮುಟ್ಟಬಾರ್ದು ಅಂತಾರೆ, ಅದೇನೋ ಗೊತ್ತಿಲ್ಲ. ನಾನು ತುಳಸಿ ಪಾಟ್ ಮುಟ್ಕೊತೀನಿ, ಇಲ್ಲ ಅಂತಲ್ಲ. ಸ್ನಾನ ಮಾಡಿದ ಮೇಲೆ ತುಳಸಿಗೆ ನೀರು ಹಾಕಿ ತುಳಸಿಗೆ ಯಾವುದೇ ರೀತಿ ತಾಕ್ಸಲ್ಲ ಏನನ್ನು, ಅಷ್ಟೇ. ಸ್ನಾನ ಮಾಡಿದ ಮೇಲೆ ಇಟ್ಕೊತೀನಿ ತುಳಸಿಗೆ ಅರಿಶಿನ ಕುಂಕುಮನ. ಇವಾಗ ಎಲ್ಲ ಇಟ್ಟಿದ್ದಾಯಿತು. ಎಲ್ಲದನ್ನು ತಗೊಂಡು ಹೋಗಿ ಸ್ನಾನ ಎಲ್ಲ ಮಾಡಿಕೊಂಡು ಸ್ನಾನ ಮುಗಿಸ್ಕೊಂಡು ಬಂದು ಇವಾಗ ನಾನು ರೆಡಿಯಾಗಿ ಪೂಜೆಗೂ ರೆಡಿ ಮಾಡಿದ್ದೀನಿ ಆಲ್ರೆಡಿ, ನೋಡ್ತಾ ಇರ್ಬೋದು. ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹೂವು ಸಿಕ್ಕಿತ್ತು, ಹೂವು ಇಟ್ಬಿಟ್ಟು ಇವಾಗ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಇವತ್ತು ಕಾಯಿ ಒಡೆದು ಹಾಗೆ ಸ್ವೀಟ್ ಇಟ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅದಕ್ಕೆ ಸ್ವೀಟು ಎಲ್ಲ ತಂದಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಹೊಡ್ಕೊಂಡು ಇವತ್ತು ಪೂಜೆ ಮಾಡ್ಕೋಬೇಕು, ವಿಭೂತಿ ಇಟ್ಕೊಬರೋಣ ಅಂತ ಇವಾಗ ವಿಭೂತಿ ತಗೊಂಡು ಹೊರಟೆ. ದೇವರ ಅಲಂಕಾರ ಇವತ್ತು ಈ ಥರ ಇತ್ತು. ಅದು ಹೂವು ಇದೆಯಲ್ಲ, ಆ ದೊಡ್ಡ ಹೂವು ದಾಸವಾಳದ್ದು, ಅದು ಹಿಂಗೆ ಒಬ್ಬರು ನಾನು ಹೋಗ್ತಾಯಿದ್ದೆ ಮನೆ ಹತ್ರ, ಚೆನ್ನಾಗಿದೆ ಆಂಟಿ ಹೂವು ಅಂದಿದ್ದಕ್ಕೆ ಎರಡು ಕಿತ್ಕೊಂಡು ಹೋಗು ಅಂದರು. ಅದಕ್ಕೆ ನಾನು ಎರಡು ಕಿತ್ಕೊಂಬಂದೆ. ಇನ್ನು ಒಂದು ಇಲ್ಲ ಎರಡು ಕಿತ್ಕೊಂಡಿದ್ರು ಫುಲ್ಲು ಫೋಟೋ ತುಂಬ ಅದೇ ಹೂವು ಕಾಣ್ಬಿಡೋದು. ಚಿಕ್ಕ ಹೂವು ಇಟ್ಟಿದ್ದೀನಿ, ಅವು ಕಾಣ್ತಾನೇ ಇಲ್ಲ, ಲೈಟ್ ಲೈಟಾಗಿ ಕಾಣ್ತಾ ಇದೆ. ಇವಾಗ ನಾನು ವಿಭೂತಿ ಎಲ್ಲ ಇಟ್ಕೊಬಂದಿದ್ದಾಯಿತು ನೋಡಿ.
ವಿಭೂತಿ ಇಟ್ಕೊಂಡು ಪೂಜೆ ಸ್ಟಾರ್ಟ್ ಮಾಡಿದೆ. ಪೂಜೆ ಸ್ಟಾರ್ಟ್ ಮಾಡಿ ಇವಾಗ ಕಾಯಿ ಹೊಡ್ಕೊಬರ್ಬೇಕಲ್ಲ, ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಕಾಯಿ ತಗೊಂಡು ತೆಂಗಿನಕಾಯಿನ ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ಕೈ ಮುಗಿದು ಇವಾಗ ಎತ್ಕೊಂಡೋಗಿ ಕಾಯಿ ಹೊಡ್ಕೊಬರೋಣ ಅಂತಂದು ಹೋದೆ. ನಾನು ಕಾಯಿ ಹೊಡಿಯೋದಂದರೆ ನನಗೆ ಒಂಥರ ನಗು ಬರುತ್ತೆ. ಅದು ಕರೆಕ್ಟಾಗಿ ಅಂದರೆ ಅರ್ಧ ಭಾಗಕ್ಕೆ ಹೋಳಾಗಲ್ಲ, ಯಾವುದೋ ಥರನೂ ಹೊಡೆದು ಬಿಡ್ತೀನಿ ಚೂರು ಚೂರಾಗಂಗೆ. ಯಾವ್ದು ಅಂದರೆ ಕರೆಕ್ಟಾಗಿ ಎರಡು ಪೀಸ್ ಆಗಂಗೆ ಹೊಡಿಯಲ್ಲ. ಇವತ್ತು ಸ್ವಲ್ಪ ನೀಟಾಗಿ ಬಂದಿತ್ತು ಅಷ್ಟೇ. ಬೆಟರ್ ಅಂದರೆ ಫುಲ್ಲು 50% ಬೆಟರಾಗಿ ಇವತ್ತು ಹೊಡೆದಿದ್ದೆ. ಅದಕ್ಕೊಂದು ಸ್ವಲ್ಪ ಖುಷಿ ಅನ್ನಿಸ್ತು. ಇವಾಗ ತೆಂಗಿನಕಾಯಿ ಎಲ್ಲ ತೊಗೊಬಂದಿಟ್ನಿ, ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಡ್ತೀನಿ. ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಕೈ ಮುಗಿದು ಇಲ್ಲಿಂದ ಪೂಜೆ ಸ್ಟಾರ್ಟ್ ಮಾಡಬೇಕು. ನಾನು 3 ವಾರ ಹೋದ ವ್ಲಾಗಲ್ಲೇ ಹೇಳಿದ್ದೆ, 3 ವಾರ ನಾನು ನೆಲ್ಲಿಕಾಯಿ ದೀಪ ಹಚ್ಚೋಣ ಅಂತ. ಇನ್ನೊಂದು ಒಂದು ವಾರ ಹಚ್ಚಿದ್ದೆ, ಎರಡನೇ ವಾರ ನನಗೆ ಆಗಲಿಲ್ಲ ಹಚ್ಚೋಕ್ಕೆ. ಮೂರನೇ ವಾರ ನೋಡೋಣ ಅಂತ ಹೋದರೆ ನೆಲ್ಲಿಕಾಯೇ ಸಿಗಲಿಲ್ಲ ಎಲ್ಲೆಲ್ಲೂ. ಅದಕ್ಕೆ ಒಂದು ವಾರ ಹಚ್ಚಿದ್ದೀನಲ್ಲ ಬಿಡು ಅಂತಂದು ಸುಮ್ಮನೆ ಆದೆ. 2 ವಾರ ಹಚ್ಚಿದರೆ ಮೂರನೇ ವಾರ ಹಚ್ಚಲೇಬೇಕು. ಆದ್ದರಿಂದ ಒಂದು ವಾರ ಹಚ್ಚಿ ಸುಮ್ಮನಾಗಿದ್ದೆ. ಮೂರನೇ ವಾರಕ್ಕೆ, ಎರಡನೇ ವಾರಕ್ಕೆ ಸಿಗಲಿಲ್ಲ, ಮೂರನೇ ವಾರನೂ ಸಿಗಲಿಲ್ಲ ಅಂತ ಸುಮ್ಮನಾಗಿದ್ದೀನಿ. ಇವಾಗ ಎಲ್ಲ ಕಡೆ ಪೂಜೆ ಮಾಡ್ಕೊಬಂದಿದ್ದಾಯಿತು, ಗ್ಯಾಸಿಗೆ ಮತ್ತು ಹೊಸ್ಲಿಗೆ, ಆಮೇಲೆ ತುಳಸಿಗೆ ಅರಿಶಿನ ಕುಂಕುಮ ಇಟ್ಟು ಅದಕ್ಕೂ ಹೂವು ಇಟ್ಬಿಟ್ಟು ಇವಾಗ ಪೂಜೆ ಮಾಡ್ಕೊ ಬಂದಾಯಿತು. ಇವಾಗ ಆರತಿ ಮಾಡ್ತಾಯಿದ್ದೀನಿ. ಇದು ಆರತಿ ಮಾಡೋವಾಗ ಸ್ವಲ್ಪ ಹಾರೋಗ್ಬಿಡ್ತು, ಅಂದರೆ ಲಾಸ್ಟಿಗೆ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗ್ಬೋದು. ಅದು ಫ್ಯಾನ್ ಹಾಕಿದ್ದೆ, ಸ್ವಲ್ಪ ನೀರು ಚೆಲ್ಲಿತ್ತಲ್ಲ ಆರಲಿ ಅಂತ. ಅದು ಇದು ಏನು ಪೂಜೆ ಮುಗಿಸ್ಕೊಬಂದ ದೀಪಕ್ಕೆ ನಾನು ಅಡ್ಡ ಇದ್ದೆ, ಇದಕ್ಕೆ ಮಾತ್ರ ಅಡ್ಡ ಇರಲಿಲ್ಲಲ್ಲ, ಅದು ಹಂಗಾಗಿ ಹಾರೋಗ್ಬಿಡ್ತು. ನಾನು ಜೋರಾಗಿ ಉಸಿರು ಬಿಟ್ಬಿಟ್ನಲ್ಲ, ಕೋಲ್ಡಾಗಿರೋದ್ರಿಂದ ನೋಡಿ ಹಾರೋಗ್ಬಿಡ್ತು, ಅದು ಹತ್ಲಿಲ್ಲ. ಸರಿ ಅಂತಂದು ಇಟ್ಬಿಟ್ಟು ಇವಾಗ ಕೈ ಮುಗಿದ್ಬಿಟ್ಟು ದೇವರಿಗೆ ಇವಾಗ ಸಾಂಬ್ರಾಣಿ ಹಾಕಬೇಕು. ಆದ್ದರಿಂದ ಇವಾಗ ಸಾಂಬ್ರಾಣಿ ಹಾಕೋಕೆಲ್ಲ ತೊಗೊಂಡೆ. ಅಷ್ಟರಲ್ಲಿ ಕರೆಂಟೂ ಹೋಯಿತು. ಕರೆಂಟು ಹೋಯಿತು, ಇನ್ನೇನು ಅಂತಂದು ಸಾಂಬ್ರಾಣಿ ಹಾಕ್ತಾಯಿದ್ದೀನಿ, ನೋಡ್ತಾ ಇರೋದು. ಧೂಪನೂ ಹಚ್ಚಿ ಸಾಂಬ್ರಾಣಿನೂ ಹಾಕಿದ್ರೂ ಒಳ್ಳೆಯದು. ಆದ್ದರಿಂದ ಧೂಪ ಹಚ್ಬಿಟ್ಟು ಇವಾಗ ಸಾಂಬ್ರಾಣಿ ಮನೆ ತುಂಬ ಹಚ್ತಾ ಬಂದಿದ್ದೀನಿ. ಇವಾಗ ಅಲ್ಲಿಟ್ಬಿಟ್ಟು ದೇವ್ರ ಹತ್ರ ಏನು ನಾವು ಅಂದ್ಕೊಂಡಿರ್ತೀವೋ, ಇಲ್ಲ ನಮಗೇನು ಸಾಕು ಸುಖ ನೆಮ್ಮದಿ ಆಯುಸ್ಸು ಆರೋಗ್ಯ ಕೊಡು ದೇವರೇ ಅಂತಂದು ಏನಾದರೂ ಸಂಕಲ್ಪ ನಿಮ್ಮದಿರುತ್ತಲ್ಲ ಅಷ್ಟನ್ನು ನನ್ನ ಸಂಕಲ್ಪ ಏನಿತ್ತೋ ಅದನ್ನ ನಾನು ಬೇಡ್ಕೊತ ಇಲ್ಲಿಗೆ ಕೈ ಮುಗಿದುಬಿಟ್ಟು ಬಂದೆ. ನೋಡ್ತಾ ಇರ್ಬೋದು ಈ ಥರ ಇತ್ತು ಇವತ್ತಿನ ಪೂಜೆ. ಯಾವ ಥರ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ನಾನು ಪೂಜೆ ಮಾಡೋದಕ್ಕೂ ನಮ್ಮ ಮನೆಯವ್ರು ಪೂಜೆ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಬರುತ್ತೆ. ಇವಾಗ ಬಾತ್ ಮಾಡೋಣ ಅಂತ ಮೆಂತ್ಯ ಬಾತ್ ಮಾಡೋದಕ್ಕೆ ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ, ಅಂದ್ರೆ ಅದೊಂದು ಸ್ವಲ್ಪ ಲೈಟಾಗಿ, ಫುಲ್ಲಲ್ಲ, ಫುಲ್ ಬಿಸಿ ಆದ್ರೂ ಚೆನ್ನಾಗಿರಲ್ಲ ಬಾತು. ಲೈಟಾಗಿ ಬಿಸಿ ಆದ ತಕ್ಷಣ ಏನು ನಾವು ಸ್ಪೈಸಸ್ ತಗೊಂಡಿರ್ತೀವೋ ಅದೆಲ್ಲ ಸ್ಪೈಸಸ್ ಹಾಕಿಬಿಟ್ಟು ಅದೊಂದು ಸ್ವಲ್ಪ ಅರೋಮ ಬರುತ್ತೆ, ಅರೋಮಾನ ಅರೋಮಾನೋ ಒಟ್ಟು ಒಳ್ಳೆಯ ಪರಿಮಳ ಬರುತ್ತೆ. ಆ ಪರಿಮಳ ಬರೋವರೆಗೂ ಆ ಸ್ಪೈಸಸ್ ಎಲ್ಲ ಹಾಕಿಬಿಟ್ಟು ಹುರ್ಕೋಬೇಕು. ಹುರ್ಕೊಂಡಾದಮೇಲೆ ನಾವು ಕಡಲೆ ಬರುತ್ತೆ ದುಂಡುಗೆ, ಈ ಕಡಲೆಬೇಳೆ ಇರುತ್ತಲ್ಲ, ಆ ಕಡಲೆ ಆದರೂ ನೆನೆಸ್ಬಿಟ್ಟು ಹಾಕ್ಕೋಬೋದು, ಇಲ್ಲ ಬಟಾಣಿ ಆದರೂ ಹಾಕ್ಬೋದು. ನಾನೊಂದು ಸ್ವಲ್ಪ ಕಾಲು ಭಾಗಷ್ಟು ಕಡಲೆ ಮತ್ತು ಮುಕ್ಕಾಲು ಭಾಗಷ್ಟು ಬಟಾಣಿ ನೆನೆಸ್ಕೊಂಡಿದ್ದೆ. ಅದನ್ನ ಹಾಕ್ಕೊಂಡು ಇವತ್ತು ಮಾಡ್ತಾಯಿದ್ದೀನಿ. ಮೆಂತ್ಯನೂ ಅಷ್ಟೇ ಚಿಕ್ಕದಾಗಿ ಕಟ್ ಮಾಡಿ ಅದನ್ನೂ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು. ಇವಾಗ ಸ್ಪೈಸಸ್ ಎಲ್ಲ ಹುರ್ಕೊಂಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಸ್ಲೈಸಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅವು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗಿದ ಮೇಲೆ ಫ್ರೈ ಆಗಿರೋ ಈರುಳ್ಳಿಗೆ ಇವಾಗ ನಾನು ಟೊಮೊಟೊ ಮತ್ತು ನೆನೆಸ್ಕೊಂಡಿರೋ ಕಾಳು ಹಾಕ್ಕೊಂಡು ಅದಕ್ಕೆ ಉಪ್ಪು ಅರಿಶಿಣನೂ ಹಾಕ್ಕೊಂಡು ಫುಲ್ಲು ಫ್ರೈ ಮಾಡ್ಕೊತೀನಿ. ಅಂದರೆ ಕಾಳು ನೆನೆಸಿರೋದ್ರಿಂದ ನಾನು ಇವಾಗ ಜಸ್ಟ್ ಏನು ಎದ್ದ ತಕ್ಷಣ ಬಿಸಿನೀರಿಟ್ಟು ನೆನೆಸಿದ್ದೀನಿ. ನಾನು ನೈಟೇ ನೆನೆಸೋದನ್ನು ಮರ್ತೋಗಿದ್ದೀನಲ್ಲ, ಅದು ಫುಲ್ಲು ನೆನ್ಕೊಂಡಿರಲ್ಲ. ಆದ್ದರಿಂದ ಇವಾಗ ಒಗ್ಗರಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಬಿಟ್ರೆ ಕರೆಕ್ಟಾಗಿ ಆಗುತ್ತೆ. ಅಂದರೆ ಇನ್ನು ಕಾಲು ಭಾಗ ನೆಂದಿರಲ್ಲ, ಅದು ಮ್ಯಾಚ್ ಆಗಿಬಿಡುತ್ತೆ ಬೆಂದ್ಕೊಂಡ್ರೆ ಅಂತಂದೇಳಿ ಇವಾಗ ಹಾಕ್ಕೊತಾ ಇದ್ದೀನಿ. ಇವಾಗ ಕೈ ಆಡಿಸ್ಬಿಟ್ಟು ಇವಾಗೇನು ನಾನು ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನೋ ಅದನ್ನ ನೀರಲ್ಲಿ ತೊಳೆದ್ಬಿಟ್ಟು ಅದನ್ನೂ ಹಾಕ್ಕೊಂಡು ಅದನ್ನೂ ಫ್ರೈ ಮಾಡ್ಕೊತೀನಿ. ಲಾಸ್ಟಿಗೆ ಹಾಕ್ಕೊಂಡ್ರೆ ಅಷ್ಟೊಂದು ಟೇಸ್ಟು ಚೆನ್ನಾಗಿರಲ್ಲ. ಹಿಂಗೆ ಹಾಕ್ಕೊಂಡು ಅದನ್ನೂ ಸೊಪ್ಪನ್ನು ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಇದ್ರ ಜೊತೆಗೇ ಅಂದರೆ ನಾವು ಲಾಸ್ಟಿಗೂ ಹಾಕ್ಕೊಂಡ್ರೆ ಏನಾಗಲ್ಲ, ಹಿಂಗೆ ಫಸ್ಟಿಗೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಸ್ಮೆಲ್ಲಾಗಲಿ ಏನೇ ಆಗಲಿ. ಆದ್ದರಿಂದ ಇವಾಗ ಉಪ್ಪು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಕೈ ಆಡಿಸ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಇದು ಗ್ರೀನ್ ಕಲರ್ ಬರುತ್ತಲ್ಲ, ಆದ್ದರಿಂದ ಸ್ವಲ್ಪ ಸ್ವಲ್ಪ ಕಲರಿಗೋಸ್ಕರ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಹಸೆ ಅಂದರೆ ಏನು ನಾವು ಮಿಕ್ಸಿ ಮಾಡ್ಕೊತೀವೋ, ಅಂದರೆ ಮಸಾಲೆ ಮಾಡ್ಕೊತೀವೋ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿರೋದ್ರಿಂದ ಇದು ಗ್ರೀನ್ ಕಲರ್ ಆಗಿ ಬರುತ್ತೆ. ಸ್ವಲ್ಪ ಕಲರ್ ಚೇಂಜಾಗಿ ಈ ಕಡೆ ಗ್ರೀನು ಅಲ್ಲ ಈ ಕಡೆ ರೆಡ್ಡು ಅಲ್ಲ ಅನ್ನೋ ಥರ ಬರಲಿ ಅಂತಂದೇಳಿ ನಾನು ಒಗ್ಗರಣೆಗೆ ಸ್ವಲ್ಪ ಸ್ವಲ್ಪ ಅಚ್ಕಾರ ಪುಡಿ ಸೇರಿಸ್ಕೊಂಡಿರೋದು ಅಷ್ಟೇ, ರೆಡ್ ಚಿಲ್ಲಿ ಪೌಡರ್ನ ಇವಾಗ ಸೇರಿಸ್ಕೊಂಡು ಇದು ಫ್ರೈ ಆಗೋವರೆಗೂ ನಾನು ಆ ಕಡೆ ಮಿಕ್ಸಿ ಮಾಡಿಕೊಂಡೆ, ಅಂದರೆ ಪೇಸ್ಟ್ ಮಾಡಿಕೊಂಡೆ ಮಸಾಲೆನ. ಮಸಾಲೆ ಪೇಸ್ಟ್ ಮಾಡಿಕೊಂಡು ಅದಕ್ಕೊಂದು ಸ್ವಲ್ಪ ತರ್ತರಿ ಆಗಿತ್ತು, ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೇನು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿಕೊಂಡು ಇವಾಗ ಹಾಕ್ಕೊತಾ ಇರ್ಬೋದು. ಕಾಯಿ ಒಂದು ಸ್ವಲ್ಪ ಏನು ಶುಂಠಿ ಬೆಳ್ಳುಳ್ಳಿ ಹಸಿ ಕಾಯಿ ಹಾಕ್ಕೊಂಡಿರೋದು. ಶುಂಠಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಮಸಾಲೆ ಆದರೆ ಈ ಗ್ಯಾಸ್ಟ್ರಿಕ್ ಅಂತಾರಲ್ಲ ಆ ಥರ ಆಗಿಬಿಡುತ್ತೆ. ಆದ್ದರಿಂದ ನಾನು ಸ್ವಲ್ಪನೇ ಯೂಸ್ ಮಾಡ್ಬೋದು.
ಯೂಸ್ ಮಾಡೋದು. ನೀವು ನೋಡ್ತಾ ಇರ್ಬೋದು ನಾನು ವ್ಲಾಗಲ್ಲೆಲ್ಲ, ನಾನು ಬಾತುಗಳು ಮಾಡಿದರೆ ಅಷ್ಟೊಂದು ಮಸಾಲೆ ಎಲ್ಲ ಯೂಸ್ ಮಾಡೋಲ್ಲ. ಚಿಕ್ಕ ಜಾರು, ಚಿಕ್ಕದೊಂದು ಜಾರು ಬರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಜಾರಿಗಿನ ಕಾಲು ಜಾರು ಇಲ್ಲ ಅರ್ಧ ಜಾರು ಅಷ್ಟೇ ಯೂಸ್ ಮಾಡ್ಕೊತೀನಿ. ಫುಲ್ಲು ಜಾರು ಯಾವತ್ತೂ ಯೂಸ್ ಮಾಡಲ್ಲ. ಅಂದರೆ ಜಾಸ್ತಿ ಮಸಾಲೆ ಯೂಸ್ ಮಾಡಬಾರ್ದು ಅಂತಂದೇಳಿ ಅಷ್ಟೇ. ಯಾಕಂದರೆ ನಮ್ಮ ಮನೆಯವ್ರೂ ಹೊರಗಡೆ ಕಂಪ್ನಿಯಲ್ಲಿ ಊಟ ತಿನ್ನೋದ್ರಿಂದ ಅಲ್ಲಿನೂ ಜಾಸ್ತಿ ಮಸಾಲೆ ಇರುತ್ತೆ. ಇನ್ನೊಂದು, ನಾನು ಇಡ್ಲಿ, ದೋಸೆ, ಪಡ್ಡು ಏನೇ ಮಾಡಲಿ ಏನಕ್ಕೂ ಈ ಸೋಡಾ ಅನ್ನೋದು ಮಿಕ್ಸ್ ಮಾಡಲ್ಲ, ಈನೋನು ಮಿಕ್ಸ್ ಮಾಡಲ್ಲ. ಏನು ಈ ಬೋಂಡ ಬಜ್ಜಿ ಮಾಡ್ತೀನಲ್ಲ, ಅವಕ್ಕೆ ಮಾತ್ರ ಹಾಕ್ಕೊತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ಯಾವುದಕ್ಕೂ ನಾನು ಹಾಕೋದಕ್ಕೂ ಹೋಗಲ್ಲ. ಇನ್ನೊಂದು ಪೂರಿಗೆ ಸಮೇತ ನಾನು ಹಾಕಲ್ಲ ಏನು ಈ ಸೋಡಾನ, ಆಯಿತಾ? ಇವಾಗ ಎಲ್ಲನೂ ಹಾಕ್ಕೊಂಡು, ಅಕ್ಕಿ ಹಾಕ್ಕೊಂಡು, ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ಉಪ್ಪು ಖಾರ ಎಲ್ಲ ಚೆಕ್ ಮಾಡಿ, ಇವಾಗ ಅದು ಕುದಿ ಬರಬೇಕು. ಕುದಿ ಬಂದಾಗ ಹಾಕಿದರೆ ಮಸಾಲೆ ಮೇಲೆ ಇದ್ದೇ ಇರುತ್ತೆ. ಆ್ಯಸ್ ಯೂಶ್ವಲ್ ಆಗಿ ನಾವು ಕುಕ್ಕರಲ್ಲಿ ಮಾಡಿದರೆ ಮಸಾಲೆ ಎಲ್ಲ ಮೇಲೆ ತೇಲೇ ತೇಲುತ್ತೆ. ನಾವು ಪಾತ್ರೆಯಲ್ಲಿ ಮಾಡಿದರೆ ಮಾತ್ರ ಮಸಾಲೆ ಮೇಲೆ ಬರಲ್ಲ ಅಷ್ಟೇ. ಆ್ಯಸ್ ಯೂಶ್ವಲ್ ಆಗಿ ಮಸಾಲೆ ಮೇಲೆ ಬಂದೇ ಬರುತ್ತೆ. ಇವಾಗ ಕುದಿ ಬಂದಿದೆ, ನೋಡ್ತಾ ಇರ್ಬೋದು. ಕೈ ಆಡಿಸ್ಬಿಟ್ಟು ಕುದಿ ಬಂದಮೇಲೆ ಇವಾಗ ಲಿಡ್ ಕ್ಲೋಸ್ ಮಾಡ್ಕೊತೀನಿ. ಲಿಡ್ ಕ್ಲೋಸ್ ಮಾಡಿ ಇವಾಗ ಓಪನ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನೋಡಿ, ಆ ಥರ ಒಂದು ಸ್ವಲ್ಪ ಆಗಲಿ ಮಸಾಲೆ ಮೇಲೆ ಬಂದೇ ಬಂದಿರುತ್ತೆ. ಆವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವತ್ತು ಟಿಫನ್ ಈ ಥರ ಇತ್ತು. ಇವಾಗ ನಿಶಾಂತನ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ನಾನು ರೆಡಿ ಆಗಿಬಿಟ್ಟು ಅವನಿಗೂ ರೆಡಿ ಮಾಡಿಬಿಟ್ಟು, ಇವತ್ತು ಫುಲ್ಲು ಚಳಿ ಇರೋದ್ರಿಂದ ನಾನು ಸ್ವೆಟ್ರೆಲ್ಲ ಹಾಕ್ಕೊಂಡು ಅವನಿಗೆ ಹಾಕಿ, ಟೋಪಿ ಹಾಕ್ಕೊಳ್ಳೋ ಅಂದರೆ ಅವ್ನು ಹಾಕ್ಕೊಳ್ಲಿಲ್ಲ. ಹಾಗಾಗಿ ಅದು ಬಿಟ್ಬಿಟ್ಟು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸ್ದಾಗಿ ನೋಡೋರು ಪ್ಲೀಸ್ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಈ ವ್ಲಾಗ್ ಯಾವ ಥರ ಅನ್ನಿಸ್ತು, ಹಾಗೆ ನಿಮ್ಮ ಕಡೆ ಹಳ್ಳಿ ಸೈಡಲ್ಲಿ ಯಾವ ಥರ ಕಟ್ಕೊತಾರೆ ಟವಲ್ನ ಕೆಲ್ಸಕ್ಕೆ ಹೋದಾಗ ಅಂತ ಕಮೆಂಟ್ ಮೂಲಕ, ಎಸ್ ಇದೇ ಥರ ಕಟ್ಕೊಂಡ್ರೆ ಎಸ್ ಆರ್ ನೋ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ಇರಲಿ ಅಂತಂದೇಳಿ ನಿಶಾಂತಿನ ಅವ್ರ ಸ್ಕೂಲ್ ಹತ್ರ ಬಿಟ್ಬಿಟ್ಟು ರಿಟರ್ನ್ ಆಗೋಣ ಅಂತ ಬಂದಿದ್ದೀನಿ. ಈ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಿಶಾಂತನ ಸ್ಕೂಲ್ ಇದೆ. ಆ ಮಾತು ಬರಲ್ಲ, ಅವ್ರದ್ದೇ ಸ್ಕೂಲು. ಅಂದರೆ ಅವ್ರ ತಂದೆಯವರು ಏನೋ ಮಾಡ್ಕೊಂಡಿದ್ದಾರೆ. ಇವಾಗ ಅವನು ಕೆಲಸಕ್ಕೆ. Thank you for watching. Bye.